ನಮಸ್ಕಾರ, Saviyaada Bhojanaಕ್ಕೆ ಸ್ವಾಗತ. ಈ ದಿನ ನಾವು ಅವರೆಕಾಳಿನಲ್ಲಿ ಚಿಕ್ಕಿ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಯಾರೆಲ್ಲ ಅವರೆಕಾಳು ಇಷ್ಟಪಡ್ತೀರೋ ಈ ರೀತಿ ಒಂದು ಸತಿ ಚಿಕ್ಕಿ ಮಾಡ್ಕೊಂಡು ನೋಡಿ, ತುಂಬಾ ರುಚಿಯಾಗುತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಒಂದು ಬಾಣಲೆಗೆ ಒಂದು ಕಾಲು ಕಪ್ ಆಗುವಷ್ಟು ಕಡಲೆ ಬೀಜನ ಹಾಕ್ಕೊಂಡು ಚೆನ್ನಾಗಿ ಹುರಿತಾ ಇದ್ದೀನಿ. ಸಣ್ಣೂರಿನಲ್ಲೇ ಸಿಪ್ಪೆ ಬಿಟ್ಕೊಳ್ಳೋವರೆಗೂ ಹುರ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಸೀಸಬೇಡಿ. ಈಗ ಕಡಲೆ ಬೀಜ ಹುರಿದಾಗಿದೆ, ಇದನ್ನು ತಣ್ಣಗಾಗೋದಕ್ಕೆ ಒಂದು ಪ್ಲೇಟಿಗೆ ತೆಗೆದಿಡಿ. ಈಗ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಬಾದಾಮಿ ಮತ್ತು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಗೋಡಂಬಿನ ಸಣ್ಣಗೆ ಚೂರು ಮಾಡಿ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಈಗ ಇದನ್ನು ಹುರಿದ ನಂತರ ಒಂದು ಪ್ಲೇಟ್ಗೆ ತೆಗೆದಿಡಿ. ಈಗ ಮತ್ತೊಂದು ಕಡೆ ಎಣ್ಣೆನ ನಾನಿಲ್ಲಿ ಚೆನ್ನಾಗಿ ಕಾಯೋಕೆ ಇಟ್ಟಿದ್ದೀನಿ. ಈಗ ಅದಕ್ಕೆ ಹಿತ್ಕಿರೋಂಥ ಬೇಳೆನ ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಗರ್ಗರಿ ಆಗೋವರೆಗೂ ಕರಿದು ಎಣ್ಣೆ ಶೋಧಿಸಿ ತೆಗೆದಿಟ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸತಿ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ಅವರೆಕಾಳನ್ನ ಇಷ್ಟಪಡ್ತೀರೋ ಅವ್ರು ಈ ರೀತಿ ಒಂದು ಸತಿ ಮಾಡಿಕೊಂಡು ರುಚಿ ನೋಡಿ ಹೇಗೆ ಬಂತು ಅನ್ನೋದನ್ನು ತಿಳಿಸಿ. ಈಗ ಮತ್ತೊಂದು ಕಡೆ ಒಂದು ಹೋಳಿಗೆ ಶೀಟ್ ಮೇಲೆ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ತುಪ್ಪ ಹಾಕಿ ಸವರಿ ಇಟ್ಕೋತಾ ಇದ್ದೀನಿ. ಇವೆಲ್ಲ ಪ್ರಿಪ್ರೇಷನ್ ಫಸ್ಟೇ ಮಾಡಿಟ್ಕೊಂಡಿದ್ರೆ ಆನಂತರ ಪಾಕ ತೆಗೆದ ನಂತರ ಬೇಗ ಬಗ್ಗಿಸ್ಕೋಬಹುದು. ಈಗ ಲಟಣ್ಗೆ ಕೂಡ ತುಪ್ಪ ಸವರಿ ಒಂದು ಪಕ್ಕಕ್ಕೆ ಇಡ್ತಾಯಿದ್ದೀನಿ. ಈಗ ಒಂದು ಕಡೆ ಬಾಣಲಿನಲ್ಲಿ ಅರ್ಧ ಕಪ್ಪಷ್ಟು ಬೆಲ್ಲನ ಹಾಕಿ ಅದರಲ್ಲಿ ಅರ್ಧದಷ್ಟು ಅಂದರೆ ಕಾಲು ಕಪ್ಪಷ್ಟು ನೀರನ್ನು ಹಾಕಿ ಬೆಲ್ಲ ಕರಗೋದಕ್ಕೆ ಇಡ್ತಾಯಿದ್ದೀನಿ. ಬೆಲ್ಲ ಚೆನ್ನಾಗಿ ಕರಗೋವರೆಗೂ ಮಿಕ್ಸ್ ಮಾಡ್ತಾಯಿರಿ. ಏನಾದರೂ ಕಸ ಇತ್ತು ಅಂದರೆ ಒಂದು ಸತಿ ಈ ಟೈಮಲ್ಲೇ ಶೋಧಿಸಿ ಮತ್ತೆ ಕುದಿಯೋದಕ್ಕೆ ಇಡಿ. ಈಗ ಬೆಲ್ಲ ಚೆನ್ನಾಗಿ ಕರಗಿದೆ. ಈಗ ಉರಿ ಸಣ್ಣ ಮಾಡಿಕೊಂಡು ಚೆನ್ನಾಗಿ ತಿರುಗಿಸ್ತಾ ಇರಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಪ್ಲೇಟ್ನಲ್ಲಿ ಹಾಕ್ಕೊಂಡು ಒಂದು ಸತಿ ಚೆಕ್ ಮಾಡ್ತಾ ಇರಬೇಕು. ಪಾಕ ಯಾವ ಹದಕ್ಕೆ ಬರುತ್ತೆ ಅನ್ನೋದು ನಾನು ಇಲ್ಲಿ ಮುಂದೆ ತೋರಿಸ್ತೀನಿ. ಈಗ ಪಾಕ ಚೆನ್ನಾಗಿ ಕುದೀತಾ ಇದೆ ಅನ್ನೋವಾಗ ಅದಕ್ಕೆ ಒಂದು ಟೀ ಸ್ಪೂನ್ ಆಗೋಷ್ಟು ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದೀತಾ ಇದೆ ಅನ್ನೋವಾಗ ಒಂದು ಸೈಡಲ್ಲಿ ಪ್ಲೇಟಲ್ಲಿ ನೀರು ತೊಗೊಂಡು ಅದಕ್ಕೆ ಒಂಚೂರು ಬೆಲ್ಲನ ಹಾಕ್ಕೊಂಡು ನೋಡಿದ್ರೆ ನಿಮಗೆ ಹದ ಗೊತ್ತಾಗುತ್ತೆ. ತೆಳುವಾಗಿ ಬರಬೇಕು ಮತ್ತು ಮುರಿದಿದ ತಕ್ಷಣ ಕಟ್ಟಾಗಬೇಕು ಬೆಲ್ಲದ ಪಾಕ. ಅಲ್ಲಿ ಗಂಟ ಗಟ್ಟಿ ಆಗೋವರೆಗೂ ಮಾಡ್ಕೊಳ್ಳಿ ಪಾಕನ. ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಈಗಿನ್ನ ಪಾಕ ರೆಡಿಯಾಗಿಲ್ಲ, ಮತ್ತಷ್ಟು ಕುದಿಸ್ಬೇಕು.
ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿರಿ, ಕೈ ಬಿಡದ ಹಾಗೆ. ಈ ಪಾಕ ಆದ ನಂತರ ಉರಿ ಪೂರ್ತಿ ಸಣ್ಣಗೆ ಮಾಡಿ ನಾವು ಕರ್ದಿಟ್ಕೊಂಡಿರೋಂಥ ಹಿದ್ಕಿದ ಬೇಳೆ ಮತ್ತು ಹುರಿದಿರೋಂಥ ಕಡಲೆ ಬೀಜನ ಸಿಪ್ಪೆ ತೆಗೆದು ಹೋಳು ಮಾಡಿ ಸೇರಿಸ್ಕೊತಾ ಇದ್ದೀನಿ. ಮತ್ತು ಹುರಿದಿಟ್ಕೊಂಡಿರೋಂಥ ಬಾದಾಮಿ ಗೋಡಂಬಿ ಎಲ್ಲನೂ ಹಾಕಿ ಒಂದೇ ಒಂದು ನಿಮಿಷ ಚೆನ್ನಾಗಿ ಬೆಲ್ಲದ ಪಾಕದ ಜೊತೆಗೆ ಈ ಹಿದುಕಿದ ಬೇಳೆ ಕ ಕಡಲೆ ಬೀಜ ಎಲ್ಲನೂ ಮಿಕ್ಸ್ ಆಗೋವರೆಗೂ ಮಿಕ್ಸ್ ಮಾಡಿಕೊಂಡು ಒಲೆ ಆರಿಸಿ, ಈಗ ನಾವು ಒಂದು ಹೋಳಿಗೆ ಶೀಟ್ ಮೇಲೆ ತುಪ್ಪ ಸವರಿಟ್ಟಿದ್ದೀವಲ್ಲ, ಆ ಇದ್ರ ಮೇಲೆ ಬಗ್ಗಿಸ್ಕೊಳ್ಳೋಣ. ಬಗ್ಗಿಸ್ಕೊಂಡು ಬಿಸಿ ಇರೋ ಅಂತಾಗಲೇ ಸ್ವಲ್ಪ ಮೀಡಿಯಮ್ ಆಗಿ ತೆಳುವಾಗಿ ಬರೋ ರೀತಿ ಲಟ್ಟಿಸ್ಕೊಂಡ್ರೆ Avarekalu chikki ರೆಡಿಯಾಗುತ್ತೆ. ನೋಡಿ, ನಾನು ಈ ರೀತಿ ಬಗ್ಗಿಸ್ಕೊಂಡು ಬಿಸಿ ಇರುವಾಗಲೇ ಹುಷಾರಾಗಿ ಮಾಡಿ, ಕೈಯಲ್ಲಿ ಯಾವುದೇ ಕಾರಣಕ್ಕೂ ತಟ್ಟಕ್ಕೆ ಹೋಗಬೇಡಿ, ಲಟ್ಟಣಿಗೆನಲ್ಲೇ ಲಟ್ಟಿಸ್ಕೊಳ್ಳಿ. ಸ್ವಲ್ಪ ತಣ್ಣಗೆ ಆಗ್ತಾ ಇದೆ ಅನ್ನುವಾಗ ಕೈಯಲ್ಲಿ ಸಮ ಮಾಡಿಕೊಂಡು ಬಿಸಿ ಇರುವಾಗಲೇ ಕಟ್ ಮಾಡಿ ಮಾರ್ಕ್ ಮಾಡಿಬಿಟ್ಟು ಬಿಡಿ. ಆನಂತರ ಪೂರ್ತಿ ತಣ್ಣಗಾದ ಮೇಲೆ ಅದನ್ನು ಪೀಸಸ್ಸಾಗಿ ಮಾಡ್ಕೊಬಹುದು. ಒಂದು ಐದರಿಂದ ಹತ್ತು ನಿಮಿಷಕ್ಕೆಲ್ಲನೂ ತಣ್ಣಗಾಗ್ಬಿಡುತ್ತೆ. ನೋಡಿ, ಈ ರೀತಿ ಸ್ವಲ್ಪ ತಣ್ಣಗಾಗ್ತಾ ಇದ್ದಂಗೆ ನಾನಿಲ್ಲಿ ಪೀಸ್ ಮಾಡಿ ಇಡ್ತಾಯಿದ್ದೀನಿ. ಈಗ ಒಂದು ಹತ್ತು ನಿಮಿಷ ಆಗಿದೆ. ಹತ್ತು ನಿಮಿಷದ ನಂತರ ನೋಡಿ, ಈ ರೀತಿ ತೆಗೆದ್ರೆ ನೀಟಾಗಿ ಪೀಸಸ್ ಆಗಿ ಬರುತ್ತೆ. ತುಂಬಾ ರುಚಿಯಾಗಿತ್ತು. ಒಂದು ಸತಿ ನೀವು ಕೂಡ ಈ ಸೀಸನ್ನಲ್ಲೇ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.